ಅಭಿಷೇಕ್ ಆಳ್ವೆರ್ ಎನ್ನ ಒಂಜಿ ಒಡನಾಡಿ ಸಂಬಂಧ. ಜನನ ಓಲ್ ತೂರ್ನಲ ಮಾಮ ಅಂದ್ ಲೆಪ್ಪಿನಿ. ಎಂಕ್ಲೆಗ್ಲ ಒಂಜಿ ಸಂಬಂಧಲ ಉಂಡು. ಇನಿ ನಮನ್ ಬುಡ್ದಾಯೆ ಪೋತೆ. ದೇವೆರ್ನ ಪಾದ ಸೇರ್ದ್ ನಮ್ಮ ಮಾತ ನಂಬಿಕೆ. ಇನಿ ಕಂಬಳದ ಲೆಕ್ಕಾಚಾರ ಪಂಡ ಕಂಬಳದ ಒಂಜಿ ಭವಿಷ್ಯಗಿತ್ತಿನ ಒಂಜಿ ಹುಡುಗಿ, ಕಂಬಳನ್ ಒರಿಪುನಲ್ಪ ಒಂಜಿ ಶಕ್ತಿ ಒಂತೆ ಒಂಜಿ ಹುಡುಗಿ ದಾಯೆ ಬುಡ್ದು ಪೋಯೆ ಪನ್ಪುನ ಏರೆಗ್ಲ ಗೊತ್ತುಜ್ಜಿ. ಮಾತ ಮೆತ್ತ ಲೆಕ್ಕಾಚಾರಡ್ ಪನ್ನಗ ದೇವರ್ನ ದಿನ ಆನಗ ಮಾತೆರೆಗ್ಲ ಪೋಪಿನ ಉಂಡು. ಅಂಡ ಇನಿ ಅಪ್ಪೆ ಮಗ ಏನ್ ತಡೆತೊನ್ನಂಚಿನ ಶಕ್ತಿ ಇಜ್ಜಿ. ದೇವರು ತಡೆತೊನ್ನಂಚಿನ ಪತಮತ ಅಕ್ಲೆಗ್ ಇಲ್ಲದಕ್ಲೆ ನೆಮ್ಮದಿ ಕೊರ್ಪುನ ಶಕ್ತಿ ಕೊರೊಡು. ಅಪ್ಪೆಗ್ ಬೊಕ್ಕ ಅಮ್ಮಗ್ ಒಂಜಿ ಸ್ವಾಸ್ಥ್ಯವೇನ ಮನಸ್ಸುಗು ನೆಮ್ಮದಿ ಕೊರ್ಪುನಂಚಿನ ಒಂಜಿ ವ್ಯವಸ್ಥೆ ಆವೊಡು. ಅವು ನಮಡ್ದಾಪುಜಿ, ಅವು ದೇವರ ಕೈಡ್ದ್ ಆವೊಡು. ಅವು ದೇವೆರ್ ಅಕ್ಲೆಗ್ ಪತ ಕೊರೊಡು ಪಂಡುದು ಎನ್ನೊಂಜಿ ಮುಖ್ಯವಾಯಿನ ಬೇಡಿಕೆ. ಐತ ಒಟ್ಟಿಗೆ ಎನ್ನ ಕಂಬಳದ ಬಗ್ಗೆ ಪನೊಡುಂದಾಂಡ, ಎನ್ನ ಕಂಬಳನ ಈ ಸರ್ತಿ 24 ಗಂಟೆಡ್ ಮುಗಿತು ಕೊರ್ಪೆ ಮಾಮ ಪಂಡುದು ಎನ್ನ ಒಂಜಿ ಓರಗ ನರಿಂಗಾನ ಕಂಬಳದ ಕುದಿಕು ಬತ್ತಿನ ಮಾಮ ಈರ್ ದಾಲ ಟೆನ್ಷನ್ ಮಲ್ಪೊಡ್ಚಿ, ಇರ್ನ ಕಂಬಳ ನಾನು ಇರಿಗೆ ವಾ ಟೈಮ್ ಪಂಡರ ಆ ಟೈಮ್ ಮುಗಿಪುನಂಚಿನ ಪನ್ಲೆ, ಆ ಟೈಮ್ಗೆ ನಾನು ಮುಗಿತು ಕೊರ್ಪೆ ಅಂತ. ಎಂಕೊಂಜಿ ಬಾರಿ ನಿರೀಕ್ಷೆ ಇತ್ತು ನಾನ ಮಿತ್ತು. ಕಂಬಳನದ ದುಂಬುಗು ಪೆಜ್ಜೆ ದಿಪ್ಪುನೆಟ್ಲ ಒಂಜಿ ನಿರೀಕ್ಷೆ ಇತ್ತುಂಡು. ಅತನ ಎಂಕಲ್ನ ಒಂಜಿ ಒಡನಾಟ ಕಷ್ಟ ಸುಖಕ್ಕೂ ಎಂಕಲೊಟ್ಟಿಗೆ ಉಲ್ಲೆ ಪನ್ಪುನ ಒಂಜಿ ಆಶೆ ಇತ್ತುಂಡು. ಅವು ಪೂರ ನಿರಾಶೆ ಆಂಡ್. ಆಯೆ ಐಕ್ಯ ಮತ್ತೊಟ್ಟು ದೇವರನ ಪಾದ ಸೇರೋಡು. ನಮ್ಮನ್ನ ಮಾತ ಇಂತ ಮಾತ ಈತ ಜನ ಸಾವಿರಾರು ಜನ ಬತ್ತಿನ ಆರೈಕೆ ಆತೆ. ಈತ ಸಾವಿರಾರು ಜನ ಲೆತ್ತದ ಆರೈಕೆ ಮಲ್ಪುನಂಡಗ ಆಯೆ ದೇವರನ ಪಾದ ಸೇರೋಡು ಪನ್ಪುನ ಒಂಜಿ ಅಪೇಕ್ಷೆ. ಅವು ಆವು ಒಂದು ಎಂಕಲ್ನ ನಿರೀಕ್ಷೆ. ಒಟ್ಟುಡು ಹೆಚ್ಚ ಪಾತೆರ್ರೆ ಎಂಕ್ಲೆಗ್ ದಾಲ ತರೆಕ್ ಆಲೋಚನೆ ಪೋಪುಜಿ. ನವೀನ್ ಅಣ್ಣಗ್ ಆರ್ನ ಅಪ್ಪ ಅಮ್ಮಗ್ ರಡ್ಡ್ ಜನ ನವೀನ್ ಆಳ್ವೆರೆ ಬೊಕ್ಕ ಜಯಕ್ಕಗ್ ಅಕ್ಲೆಗ್ ಒಟ್ಟಿಗೆ ಶಕ್ತಿ ಕೊರಡು, ಎಡ್ಡೆ ಎಡ್ಡೆ ಬದುಕೆರೆ ಅವಕಾಶ ಮಲ್ತ್ ಕೊರಡು. ಎಂಕ್ಲೆ ಕಂಬಳಡು ಒಂಜಿ ಅವಿರತವಾಯಿನ ಒಂಜಿ ಸ್ಮರಣೀಯ ದಿನ ಪಂಡಲ ತಪ್ಪಾವಂದ್. ಇನಿ ಒಂಜಿ ಹುಡುಗನ ಎಂಚ ಬುಡ್ದು ಪೋಪಿನಿ, ಒಂಜಿ ಹುಡುಗೆ ನಿರ್ಣಾಯಕ ಅಂತೋಡು ಒಂಜಿ ಪಾತೆರ ಕೊರ್ನ ಒರಿಪುನಂಚಿನ ವ್ಯಕ್ತಿ ಇಂಚ ಆಂಡ ಪಂಡದೊಂಜಿ ಬೇಜಾರು. ಎಂಕಲ್ನ ಕಂಬಳ ಕೂಟದ ಸಮಸ್ತ 25 ಕಂಬಳದ ವ್ಯವಸ್ಥಾಪಕರನ್ನ ಬೊಕ್ಕ ಐಟ್ ಮಾತ ಏರ್ಯಾರು ಉಲ್ಲೆರ್ ಒಡನಾಟನಕಲ್ನ ಪೂರ್ಣ ಬಾಲೆಗ್ ಸಾಹಿತ್ಯ ತಿಕ್ಕೊಡು ಎನ್ನ ಅಪೇಕ್ಷೆ.